ದೇವರಂದ್ರೆ ತಿರುಪತಿ ತಿಮ್ಮಪ್ಪ, ಗುರುಗಳೆಂದರೆ ಮಂತ್ರಾಲಯ ರಾಘಪ್ಪ ಅಂತ ಹೇಳ್ತಾರೆ.
ಹ್ಮ್.
ಹ್ಮ್.
ಅಲ್ವಾ? ನಾವು ಫಸ್ಟ್ ಅದು ನಮ್ಗೆ ನಾವು ಒಂದ್ ಹತ್ತು ನಿಮಿಷ ಕುತ್ಕೊಂಡ್ ಬಿಡುವು ಮಾಡ್ಕೊಂಡು ಅದನ್ನ ಆಲೋಚನೆ ಮಾಡ್ಕೊಂಡು ನಮಗ್ ನಾವು ಫ್ರೀ ಕೊಟ್ಕೊಂಡಾಗ ಎಲ್ಲ ಅರ್ಥ ಆಗುತ್ತೆ ನಮ್ಗೆ.
ಹೌದು. ಹ್ಮ್. ಹ್ಮ್. ಪ್ರತಿದಿನ ನಾವು ಕಣ್ಣ ಕಣ್ಣಲ್ಲಿ ನೋಡ್ತೀವಿ, ಕೇಳ್ತೀವಿ, ಮಾತಾಡ್ತೀವಿ, ಎಷ್ಟೋ ಮಾತ್ ಬೇಡದಿರೋ ಮಾತುಗಳನ್ನೆಲ್ಲ ಆಡ್ತೀವಿ, ಯೋಚನೆ ಮಾಡಿ ಎಷ್ಟು ಕೆಲಸ ಕೊಡ್ತೀವಿ ನಮ್ಮ ಬಾಡಿಗೆ.
ಹ್ಮ್.
ರಿಲ್ಯಾಕ್ಸ್ ಅನ್ನೋದು ಬೇಕಲ್ಲ, ಅದು ಮೆಡಿಟೇಷನ್ ಇಂದ ಸಿಗ್ಲೇಬೇಕು.
ಹೌದು.
ಅದಕ್ಕೂ ರೆಸ್ಟ್ ಬೇಕು. ಮಾಡಿದಾಗ ತುಂಬಾ ಅದ್ಭುತಗಳು ಆಗುತ್ತೆ.
ಯಾರ್ ಮಾತಾಡ್ತಿಲ್ಲ ಅಂದ್ರೆ ಏನು, ನಮ್ಮನ್ನ ನಾವು ಮಾತಾಡಿಸ್ಕೊಂಡ್ರೆ ಸಾಕು.
ಹೌದು, ನಮ್ ಬಾಡಿನಲ್ಲಿ ಎಷ್ಟು ಪಾರ್ಟ್ಸ್ಗಳಿದೆ, ಎಷ್ಟು ಇದೆ, ನಾವ್ ಅದನ್ನೆಲ್ಲ ತಿಳ್ಕೊಬೇಕು ಏನಿದೆ ಒಳಗೆ. ನಿಜವಾಗ್ಲೂ ಅದನ್ನ ನಾನು ಮೆಡಿಟೇಷನ್ ಅಲ್ಲಿ ಫೀಲ್ ಮಾಡ್ತೀನಲ್ಲ, ನಾನ್ ಮೆಡಿಟೇಷನ್ ಅಲ್ಲಿ ಇನ್ನೊಂದು ಹೊಸ ವಿಷಯ ಪ್ರತಿದಿನನೂ ಹೊಸದು ಹೊಸದು ನಾವು ಕಲಿಬೋದು ಮೆಡಿಟೇಷನ್ ಅಲ್ಲಿ, ಅಥವಾ ಕ್ಲಾಸ್ಗಳನ್ನ ಅಟೆಂಡ್ ಮಾಡಿದಾಗ ಅಲ್ಲಿ ಗೆಸ್ಟ್ಗಳು ಬರ್ತಾರಲ್ಲ, ಅವರಿಂದ ತುಂಬಾ ತಿಳ್ಕೊಬೋದು ನಾವು.
ಹ್ಮ್. ಹ್ಮ್.
ಆ ಇನ್ನೊಂದು ನಾನು ಹೊಸದು ಅಂತ ನನಗನ್ಸಿದ್ರೆ ಟ್ಯಾಪಿಂಗ್. ನಿಮಗ್ ಗೊತ್ತಾ ಟ್ಯಾಪಿಂಗ್ ಅಂದ್ರೆ ಏನು ಅಂತ?
ಹ್ಮ್. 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 ಇಲ್ಲ.
ಆ ಅದು ಯೋಗದಲ್ಲೂ ಬರುತ್ತೆ ಟ್ಯಾಪಿಂಗ್ ಎಲ್ಲ. ಟ್ಯಾಪಿಂಗ್ ನಾವು ಫೇಸಿಗೆಲ್ಲ ಹಿಂಗೆ ಟ್ಯಾಪ್ ಮಾಡ್ಕೋಬೇಕು, ಆ ಬ್ಲಡ್ ಸರ್ಕ್ಯುಲೇಷನ್, ಆಮೇಲೆ ತಲೆಗೆ ಹಿಂಗೆಲ್ಲ ಟ್ಯಾಪ್ ಮಾಡ್ಕೊಳ್ಳೋದು, ಫುಲ್ಲು ಬ್ರೈನಿಗೆ ಟ್ಯಾಪ್ ಮಾಡ್ಕೊಳ್ಳೋದು.
ಓಕೆ ಓಕೆ. ಮಸಾಜಿಂಗು. ಹ್ಮ್.
ಆಮೇಲೆ ಆ ನಾನು ಒಂದ್ ಗೆಸ್ಟ್ ಬಂದಾಗ ಒಂದು ಸ್ಟೋರಿ ಕೇಳಿದೆ ನಾನು ಟ್ಯಾಪಿಂಗ್.
ಹ್ಮ್.
ಅವರು ತುಂಬಾ ಕ್ರಿಕೆಟ್ ಪ್ಲೇಯರ್ ಅವರು, ಅಲ್ಲ ಫುಟ್ಬಾಲ್ ಪ್ಲೇಯರ್ ಅವರು, ಆ ತುಂಬಾ ಹಳೇದು ಅವ್ರದ್ದು ಸ್ಟೋರಿ ಅದು.
ಹ್ಮ್.
ಆ ತುಂಬಾ ವರ್ಷಗಳೇ ಆಗಿದೆ. ಅವರು ಅವರಿಗೆ ಕ್ಯಾನ್ಸರ್ ಏನೋ ಬಂತು, ಅವ್ರ ಅವ್ರಿಗೆ ಆಪರೇಷನ್ ಮಾಡಿಸ್ಕೊಂಡ್ರು. ಆಮೇಲೆ ಅವರಿಗೆ ತುಂಬಾ ಇಷ್ಟ ಆಯ್ತು. ಆಮೇಲೆ ಸ್ವಿಮ್ ಎಲ್ಲ ಮಾಡ್ತಾರೆ ಚೆನ್ನಾಗಿ. ಆಮೇಲೆ ಡಾಕ್ಟರ್ ಎಲ್ಲ ಹೇಳಿದ್ರು, ನಿಮ್ಗೆ ಮೂರ್ನಾಲ್ಕು ಸತಿ ಆಪರೇಷನ್ ಆಯ್ತು ಕ್ಯಾನ್ಸರ್ದೇನೆ, ಆ ಏನು ಮಾಡಕ್ಕಾಗಲ್ಲ, ನೀವು ನೀವು ಸ್ವಿಮ್ಮಿಂಗ್ ಮಾಡೋದು ಈ ತರ ಸ್ಪೋರ್ಟ್ಸ್ ಇದ್ರಲ್ಲೆಲ್ಲ ನೀವೇ ಇರಬಾರ್ದು ಅಂತೆಲ್ಲ ಹೇಳಿದ್ರು ಅವರಿಗೆ.
ಹ್ಮ್.
ಆ ಇಲ್ಲ, ನಾನ್ ನಂದು ಜೀವನನೇ ಇದು, ನಾನು ಹೆಂಗ್ ಬಿಡಕ್ಕಾಗುತ್ತೆ ಅಂತ ಅವ್ರು ಮಾಡ್ತಾನೆ ಇದ್ರು. ಅವರಿಗೆ ದಪ್ಪ ದಪ್ಪ ಗಂಟು ತರ ಆ ರೀತಿ ಆಗೋದು, ಅದೆಲ್ಲ ಕ್ಯಾನ್ಸರ್ ಸ್ಟಾರ್ಟ್ ಆಯ್ತು.
ಹ್ಮ್. ಹ್ಮ್.
ಆಮೇಲೆ ಏನ್ ಮತ್ತೆ ಒಂದ್ ಎರಡು ವರ್ಷ ಚೆನ್ನಾಗಿದ್ರು. ಆಮೇಲೆ ಏನಾಯ್ತು ಅಂದ್ರೆ ಮತ್ತೆ ಅವರಿಗೆ ಸ್ಟಾರ್ಟ್ ಆಯ್ತು.
ಹ್ಮ್.
ಡಾಕ್ಟರ್ ಹತ್ರ ಹೋದ್ರೆ, ಇಲ್ಲ ನೀವು ಪೂರ್ತಿಯಾಗಿ ನಿಲ್ಲಿಸ್ಲೇಬೇಕು, ಇನ್ ಇನ್ನೇನು ಮಾಡಕ್ಕಾಗಲ್ಲ, ದೇವ್ರಿದ್ದಾನೆ, ನಿಮ್ ಇಷ್ಟ, ಏನು ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ರು. ಆಮೇಲೆ ಅವರು ಒಂದೇ ಒಂದ್ ಸಜೆಸ್ಟ್ ಮಾಡಿದ್ರು, ಟ್ಯಾಪಿಂಗ್ ಇವರು ಡಾಕ್ಟರ್ಸ್ ಇರ್ತಾರೆ, ನೀವ್ ಒಂದ್ಸಲ ಅದನ್ನ ಒಂದ್ಸತಿ ಮೀಟ್ ಮಾಡಿ, ನೀವು ಒಂದ್ಸತಿ ಟ್ರೈ ಮಾಡಿ ಟ್ಯಾಪಿಂಗ್ ಅಂತ ಒಂದ್ ಸಜೆಷನ್ ಕೊಟ್ರು.
ಹ್ಮ್.
ಸರಿ ಆಯ್ತು ಅಂತ ಅಂದ್ಬಿಟ್ಟು ಅವರು ಕಾಂಟ್ಯಾಕ್ಟ್ ಮಾಡಿದ್ರು ಅವ್ರನ್ನ. ಅವ್ ಅದ್ರ ಬೇರೆ ಡಾಕ್ಟರ್ಸ್ ಇರ್ತಾರಂತೆ, ನನಗೂ ಸರಿ ಗೊತ್ತಿಲ್ಲ, ಡಾಕ್ಟರ್ಸ್ ಇರ್ತಾರಂತೆ.
ಹೌದು. ಹ್ಮ್. ಹ್ಮ್.
ಆ ಅವ್ರ ಹತ್ರ ಹಿಂಗೆ ಡೈಲಿ ಟ್ಯಾಪಿಂಗ್ ಟ್ಯಾಪಿಂಗ್ ಅಂದ್ರೆ ಇವಾಗ ನಮಗೆ ಎಲ್ಲಾದ್ರೂ ಪೇನ್ ಇದೆ ಅಥವಾ ಇಲ್ಲೇನಾದ್ರೂ ನಮ್ಗೆ ಗಂಟು ತರ ಆಗ್ಬಿಟ್ಟಿದ್ರೆ ಟ್ಯಾಪ್ ಮಾಡ್ತಾ ಇರ್ಬೇಕು.
ಓಕೆ.
ಪ್ರತಿದಿನ ಟ್ಯಾಪ್ ಮಾಡ, ದಿನಕ್ಕೆ ಎರಡು ಸತಿ ಅಥವಾ ಮೂರ್ ಸಲ ಟ್ಯಾಪಿಂಗ್ ಮಾಡ್ತಾ ಇರ್ಬೇಕು, ಅಥವಾ ಪ್ರತಿದಿನ ಮಾಡ್ತಾ ಇರ್ಬೇಕು ಗಂಟು ತರ ಏನಾದ್ರು ಇದ್ದಾಗ.
ಹ್ಮ್ ಹ್ಮ್
ಆ ರೀತಿ ಟ್ಯಾಪ್ ಮಾಡಿ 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 ಒನ್ ಇಯರ್ ಆಯ್ತು.
ಹ್ಮ್ ಹ್ಮ್
ಆ ಒನ್ ಇಯರ್ ಆದ್ಮೇಲೆ ಅವ್ರು ಡಾಕ್ಟರ್ ಹತ್ರ ಹೋದ್ರು. ಚೆಕ್ ಮಾಡಿಸ್ಲೇಬೇಕು, ಕನ್ಫರ್ಮ್ ಮಾಡ್ಕೋಬೇಕಲ್ಲ, ಇದ್ಯಾ ಏನು ಗಂಟಿದ್ಯಾ, ಎಲ್ಲಿ ಉತ್ಪತ್ತಿ ಆಗ್ತಾ ಇದೆಯಾ ತಿಳ್ಕೊಬೇಕಲ್ಲ.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಚೆಕಪ್ ಮಾಡಿಸಿದ್ರು. ಆ ಡಾಕ್ಟರ್ ಏನ್ ಹೇಳಿರ್ಬೋದು ಅವರಿಗೆ?
ಅಂದ್ರೆ ಮೋಸ್ಟ್ಲಿ ಆತರ ಟ್ಯಾಪಿಂಗ್ ಅಲ್ಲಿ ಹೋಗಿರ್ಬೋದು ಗಂಟುಗಳೆಲ್ಲ.
ಹ್ಮ್ ಆ ಕ್ಯಾನ್ಸರ್ ಅನ್ನೋ ಸಣ್ಣ ಕ- ಕಣನು ನಿಮ್ ಬಾಡಿನಲ್ಲಿ ಇಲ್ವೇ ಇಲ್ಲ ಅಂತ ಹೇಳಿದ್ರು.
ಬಾಡಿ ಸ್ಕ್ಯಾನ್ ಮಾಡಿ. ಹ್ಮ್ ಹ್ಮ್
ಹಾ, ಅವರಿಗೆ ಆಗಿದ್ದು ಒಂದ್ ವರ್ಷ ಎರಡು ವರ್ಷ ಚೆನ್ನಾಗಿರ್ತಾರೆ, ಒಂದ್ ಒಂದ್ಸತಿ ಆಪರೇಷನ್ ಆಗಿದ್ರೆ ಮತ್ತೆ ಬರ್ತಿತ್ತು.
ಹ್ಮ್ ಹ್ಮ್
ಆ ರೀತಿಯಾಗಿ ಟ್ಯಾಪಿಂಗು ನಾನು ಅದೊಂದು ಹೊಸ ವಿಷಯ ತಿಳ್ಕೊಂಡೆ, ತುಂಬಾ ಯೂಸ್ ಆಗುತ್ತೆ, ಅದ ಎಲ್ರಿಗೂ ಗೊತ್ತಾಗ್ಬೇಕು ಟ್ಯಾಪಿಂಗ್.
ಹ್ಮ್ ಹ್ಮ್
ಆ ಅವ್ರು ಏನೇ ಇರ್ಲಿ ಬಿಡ್ಲಿ, ಪ್ರತಿದಿನ ನಾವು, ನಾನ್ ಬೇಕಾದ್ರೆ ನಿಮ್ಗೆ ಹೇಳ್ಕೊಡ್ತೀನಿ ಟ್ಯಾಪಿಂಗ್. ನಾನು ಒಂದಷ್ಟು ಸರ್ಚ್ ಮಾಡ್ದೆ ಹೆಂಗೆ ಟ್ಯಾಪಿಂಗ್ ಎಲ್ಲ ಬಾಡಿಗೆ ಹೆಂಗ್ ಮಾಡ್ಕೊಳ್ಳೋದು ಟ್ಯಾಪಿಂಗ್, ಅದೆಲ್ಲ ನಾನು ನಿಮ್ಗೆ ಹೇಳ್ಕೊಡ್ತೀನಿ.
ಹ್ಮ್
ಕಾಲಿಗೆ ಕೈಗೆಲ್ಲ ಟ್ಯಾಪ್ ಮಾಡೋದು ಎಲ್ಲ ಚೆನ್ನಾಗಿತ್ತು. ಆಮೇಲೆ ಇನ್ನೊಬ್ರದ್ದು ಅವ್ರೇನ್ ಹೇಳಿದ್ದು ಸ್ಟೋರಿ, ಆ ಗಂಟಿತ್ತಂತೆ ಅವರಿಗೆ, ತುಂಬಾ ದ- ದಪ್ಪ ಗಂಟಿತ್ತಂತೆ.
ಹ್ಮ್
ಅವರು ಎಷ್ಟು ಕಡೆ ಟ್ರೀಟ್ಮೆಂಟ್ ಎಲ್ಲ ಕೊಡ್ಸಿದ್ರು, ಏನು ಮಾಡಿದ್ರು ಸರಿ ಹೋಗ್ಲಿಲ್ಲ. ಟ್ಯಾಪಿಂಗ್ ಡಾಕ್ಟರ್ ಇದೊಂದ್ಸಲ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಹಂಡ್ರೆಡ್ ಟೈಮ್ಸ್ ಟ್ಯಾಪ್ ಮಾಡಿದ್ರು ಕೈಗೆ ಅವ್ರಿಗೆ.
ಹ್ಮ್ ಹ್ಮ್.
ಟ್ಯಾಪ್ ಮಾಡ್ತಾ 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 ದಪ್ಪ ಇರೋದು ಒಂದು ಗೋಲಿ ಗಾತ್ರಕ್ಕೆ ಬಂತಂತೆ ಟ್ಯಾಪಿಂಗ್.
ಓಕೆ. ಹ್ಮ್.
ಅವ್ರಿಗೆ ತುಂಬಾ ಹಗುರ ಆಗ್ತಾ ಫೀಲ್ ಆಗ್ತಂತೆ, ತುಂಬಾ ಪೇನ್ ಇತ್ತಂತೆ, ತುಂಬಾ ಹಗುರ ಆಯ್ತಾ ಹೋಗ್ತಂತೆ ಅವ್ರಿಗೆ. ಅದೊಂದು ಕೇಳ್ದೆ ನಾನು ಅವರಿಂದಾನೆ. ಚೆನ್ನಾಗಿ.
ಆಮೇಲೆ ಮತ್ತೊಂದು ಏನಾಗ್ಬಿಡುತ್ತೆ, ಇವಾಗ ನೀವು ಹೇಳಿದ್ರಲ್ವಾ, ನಾವ್ ಅದನ್ನ ಪಾಸಿಟಿವಿಟಿನ ನಿಮ್ಮಲ್ಲಿ ಓ ಹೌದಾ ಆಗತ್ತೆ ಅನ್ನೋದನ್ನ ಮೈಂಡ್ ಹಾಕೊಂಡು ಅದೇ ಇದ್ರಲ್ಲಿ ನಾವ್ ಅದನ್ನ ಮಾಡಿದಾಗ ಅದ್ ನಿಜವಾಗ್ಲೂ ನಮ್ ಪಾಸಿಟಿವಿಟಿಯಿಂದಾನೇ ಅದು ಕೂಡ ಹೋಗುತ್ತೆ.
ಹಾ, ಹೌದು, ಹಾಗೆ ಆಗುತ್ತೆ. ಹಾ, ನಾವು ಯಾವಾಗ್ಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಬೇಕು. ನೆಗೆಟಿವ್ ಆಗಿ ಹೇ ಇದಾಗಲ್ಲ, ಇದಾಗುತ್ತೋ ಆಗಲ್ಲ ಅಂದ್ರೆ ಅದು ಅದು ಆಗಲ್ಲೇ ಇಲ್ಲ.
ಹ್ಮ್ ಹ್ಮ್.
ಆ, ನಾವು ಏನ್ ಅನ್ಕೋತೀವೋ ಅದೇ ಆಗೋದು. ಹಾಗಾಗಿ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡ್ಬೇಕು.
ಹೌದು. ತುಂಬಾ ವಿಷಯ ನಾನು ತಿಳ್ಕೊಂಡೆ. ಹ್ಮ್. ರಾಯರ ಬಗ್ಗೆ ಮತ್ತೆ ಮೆಡಿಟೇಷನ್ ಬಗ್ಗೆ ಮತ್ತೆ ಒಂದಷ್ಟು ನಾವು ಕುಡಿಯೋ ನೀರು, ಆ, ನಾವೇನ್ ಬಳಸ್ತೀವಿ ಮತ್ತೆ ನಮ್ ದೇಹದ ಪ್ರತಿ ಒಂದು ಅಂಗಗಳಿಗೂ thanks ಹೇಳ್ಬೇಕು ಅನ್ನೋದನ್ನ ಹೇಳ್ಕೊಟ್ರಿ ನೀವು.
ಹೌದು.
ನಿಮ್ಮಿಂದ ತಿಳ್ಕೊಳ್ಳೋದು ತುಂಬಾನೇ ಇತ್ತು, ನಾನು ಕೂಡ ತಿಳ್ಕೊಂಡಿದ್ದೀನಿ.
ಇನ್ನೊಂದು ಎಪಿಸೋಡ್ ಮಾಡ್ಬಿಡೋಣ ಬಿಡಿ ಆಮೇಲೆ.
ಹ್ಮ್.
ಮತ್ತೆ ನಿಮ್ದು ಹಾಬಿ ಏನೇನಿರುತ್ತೆ?
ನನ್ ಮೇನ್ ಆಗೇನೆ ಮೆಡಿಟೇಷನ್, ಆಮೇಲೆ ರಾಯರಿಗೆ ಪೂಜೆ ಮಾಡೋದು, ಹಾಗೆ ಪೇಂಟಿಂಗ್ಸು, ಆಮೇಲೆ ಪೊಪಾಯ್ಟು ಪೊಪಾಯ್ಟ್ ಶೋಸ್ ಇಷ್ಟು.
ಹ್ಮ್ ಹ್ಮ್. ಒಂದ್ಸರಿ ಪೊಪೆಟ್ ಶೋಸ್ ಅದೊಂದ್ ಮಾಡಿ.
ಹಾ, ಓಕೆ, ಖಂಡಿತ. ನಾನು ನಿಮಗೊಂದು ವಿಡಿಯೋ ಕಳ್ಸಿದೀನಿ, ಒಂದ್ಸಲ ಅದು ಅಪ್ಲೋಡ್ ಮಾಡಿ.
ಹ್ಮ್
ಆಮೇಲೆ ಆ, ಇನ್ನೊಂದು ಶ್- ಅದು ಶೋದು ವಿಡಿಯೋ ಮಾಡಿರೋದು.
ಹ್ಮ್ ಹ್ಮ್
ಆ ಇನ್ನೊಂದು ಆ, ನಾವೇ ಮನೆಯಲ್ಲಿ ಒಂದು ಅದಕ್ಕೆ ಅಂತಾನೆ ಒಂದಿನ ಟೈಮ್ ಕೊಟ್ಟು ವಿಡಿಯೋ ಮಾಡೋಣ.
ಹ್ಮ್. ಮತ್ತೆ ಇವಾಗ ಪ್ರಾಜೆಕ್ಟ್ ಕೂಡ ಮಾಡ್ಕೊಡ್ತೀರಲ್ಲ?
ಹಾ, ಮಾಡ್ಕೊಡ್ತೀನಿ.
ಹ್ಮ್ ಯಾವ್ಯಾವ ತರ ಪ್ರಾಜೆಕ್ಟ್ಗಳಿದೆ?
ಅಯ್ಯ, ಎಲ್ಲಾ ತರ.
ಯಾರಾದ್ರೂ ಪ್ರಾಜೆಕ್ಟ್ ಮಾಡಿಸ್ಕೊಡ್ಬೇಕು, ಎಲ್ಲಾ ತರನು ಕೂಡ ಮಾಡ್ಕೊಡ್ತೀರಾ?
ಸ್ಕೂಲ್ ಪ್ರಾಜೆಕ್ಟ್ ಜಾಸ್ತಿ ಬರೋದು.
ಸ್ಕೂಲ್ ಪ್ರಾಜೆಕ್ಟ್ ಎಲ್ಲ ಹೇಳಿ ನೀವೇ, ಅದಕ್ಕೂ ಕೂಡ.
ಸ್ಕೂಲ್ ಸ್ಕೂಲ್ ಪ್ರಾಜೆಕ್ಟ್ಸ್, ಆಮೇಲೆ ಪೇಂಟಿಂಗ್ಸು, ಆಮೇಲೆ ಈ ರಾಮಾಯಣ ಮಹಾಭಾರತ ಸ್ಟೋರೀಸ್, ಆ ತರದ್ದು ಅದೇ ಆ ಮಕ್ಳಿಗೆಲ್ಲ ಹೇಳ್ತಾ ಇರ್ತಾರೆ ಸ್ಟೋರೀಸ್ಗಳನ್ನ, ಅದನ್ನೆಲ್ಲ ಮಾಡ್ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಫ್ಯಾನ್ಸಿ ಡ್ರೆಸ್ ಅದ್ರದ್ದೆಲ್ಲ ಮೇಕಪ್ ಎಲ್ಲ ಮಾಡ್ತೀನಿ.
ಹ್ಮ್ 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 ಹ್ಮ್
ವಿಡಿಯೋಸ್ ಎಲ್ಲ ನಾನೇನೆ ಮಾಡ್ಕೋತೀನಿ. ಅಂದ್ರೆ ನನಗೆ ಪೋರ್ಟ್ಫೋಲಿಯೋಗೆಲ್ಲ ಬೇಕಾಗುತ್ತೆ, ಮಾಡ್ಕೋತೀನಿ.
ಹ್ಮ್ ಹ್ಮ್. ತುಂಬಾ ವಿಚಾರಗಳ ಬಗ್ಗೆ ತಿಳ್ಕೊ ತಿಳಿಸ್ಕೊಟ್ಟಿದ್ದಕ್ಕೆ. ಮತ್ತೆ ರಾಯರ ಭಕ್ತಿಯಾಗಿ ಹ್ಮ್ ಕೆಲವ್ರಿಗೊಂದಷ್ಟು ದೇವರುಗಳ ಮೇಲಿರೋ ಮಹತ್ವಗಳು ಕೆಲವ್ರಿಗೆ ಗೊತ್ತೇ ಆಗಲ್ಲ.
ಹ್ಮ್. ಹೌದು. ಹ್ಮ್.
ಅದು ಇನ್ನೊಬ್ರು ಹೇಳ್ದಾಗ ಹೌದಾ ಅಂತ ಅನ್ಕೊಂತೀವಿ. ಆ ದೇವ್ರ ಮೇಲೆ ನಂಬಿಕೆ ಇಲ್ಲದೆ ಇರೋರು ಹುಚ್ಚು ಹುಚ್ಚು ಭಕ್ತರು ಅಂತಾನೆ ಟ್ರೀಟ್ ಮಾಡ್ತಾರೆ.
ಹೌದು. ಹ್ಮ್. ಹ್ಮ್.
ಅಂದ್ರೆ ನಾವು ಹೇ ಯಾವ ರೀತಿ ಕೆಲವೊಂದನ್ನ ನಂಬ್ತೀವಿ ಆ ತರ.
ಹ್ಮ್. ನಾವ್ ಅವ್ರ ಬಗ್ಗೆ ಎಲ್ಲ ತಲೆನೇ ಕೆಡಿಸ್ಕೋಬಾರ್ದು.
ಹೌದು. ಹ್ಮ್ ಹಾಗಾಗಿ ನಿಮ್ಗೆ ತುಂಬಾ ಹೃದಯದ ಧನ್ಯವಾದಗಳು. ನನ್ನ ಫ್ರೆಂಡ್ಗೆ ನಾನೇ ಹೇಳ್ತಾ ಇದ್ದೆ.
ಏನಂದ್ರೆ ಆ, ನನ್ನ ಈ ಎಕ್ಸ್ಪೀರಿಯನ್ಸ್, ನನ್ನ ಮೆಡಿಟೇಷನ್ ಆಗಿರ್ಬೋದು, ನನ್ನ ಹಾಬೀಸ್ ಆಗಿರ್ಬೋದು, ರಾಯರು ಮೇನ್ ಆಗಿ ರಾಯರು ವಿಷಯಗಳಾಗಿರ್ಬೋದು, ನನ್ನ ಜೀವನದಲ್ಲಿ ಆಗಿರೋ ಎಕ್ಸ್ಪೀರಿಯನ್ಸ್ ಎಲ್ರಿಗೂ ತಿಳಿಸೋ ತರ ನೀವು ಮಾಡಿದ್ರಿ.
ಹ್ಮ್.
ನಿಮಗೆ ಕೋಟಿ ಧನ್ಯವಾದಗಳು ಹೇಳಿದ್ರು ಸಾಕಾಗಲ್ಲ.
ಅಯ್ಯಯ್ಯೋ, ಆ, ಇಲ್ಲ, ಅದು ಒಂಥರ ನಮ್ದು ಸೇವೆನೆ. ಈಗ ಪ್ರಸಾದ ಕೊಟ್ರೆ ಮಾತ್ರ ಸೇವೆ ಅಲ್ಲ.
ಹೌದು. ಹ್ಮ್.
ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೂವ ತೀರ್ಥ, ಆ ತೀರ್ಥ ಕೊಡೋದು ಅದು ಒಂಥರ ಸೇವೆನೆ ಅವ್ರಿಗೆ ದೇವ್ರು.
ಹ್ಮ್. ಸೇವೆನೆ. ಹ್ಮ್.
ಅದು ಬಿಟ್ಟು ಇವಾಗ ನೀವು ಈಗ ಅದ್ರಿಂದ ಹೇಳಿದಾಗ ಕೆಲವು ರಾಘವೇಂದ್ರ ಸ್ವಾಮಿಗಳಿಗೆ ಭಕ್ತರಾಗ್ಬೋದು, ಅದು ಒಂಥರ ಸೇವೆ.
ಹ್ಮ್.
ಅದನ್ನೇನ್ ಯಾರು ಹೇಳ್ಕೊಳಂಗಿಲ್ಲ, ತೋರ್ಪಡಿಸ್ಕೊಳಂಗಿಲ್ಲ, ದೇವ್ರ ಗೊತ್ತಿರುತ್ತೆ ನಮ್ಗೆ ಅದು ಎಷ್ಟು ಸೇವೆ ಮಾಡ್ತಿದ್ದಾನೆ ಅಂತ ಅನ್ನೋದು.
ಹೌದು. ಹ್ಮ್. ಹೌದು. ಹ್ಮ್. ಒಂದು ಮಾತಿರುತ್ತೆ, ಆ ದೇವರಂದ್ರೆ ತಿರುಪತಿ ತಿಮ್ಮಪ್ಪ, ಗುರುಗಳೆಂದರೆ ಮಂತ್ರಾಲಯ ರಾಘಪ್ಪ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅದು ಎಲ್ಲರಿಗೂ ತಿಳಿಸ್ಬೇಕು.
ಹ್ಮ್.
ಎಲ್ಲರೂ ರಾಯರ ಭಕ್ತರಾಗ್ಬೇಕು. ಆ ರಾಯರು ಎಲ್ರಿಗೂ ಒಳ್ಳೇದ್ ಮಾಡ್ತಾರೆ, ಯಾರಿಗೂ ಕೆಟ್ಟದ್ದು ಅಂತ ಮಾಡಲ್ಲ.
ನಾವು ಹೇಗ್ ನಂಬ್ತೀವಿ ಹಾಗೆ.
ಹೌದು.
ಈಗ ಅಪ್ಪ ಅಮ್ಮ ನಂಬ್ತೀವಿ, ನಮ್ ಮನೇಲಿ ಕೆಲವ್ರನ್ನ ನಂಬ್ತೀವಲ್ಲ, ಹಂಗೆ ಈಗ ಹೊರಗಡೆಯಿಂದ ಯಾರನ್ನಾದ್ರೂ ನಂಬ್ಬೇಕು ಅಂದಾಗ ನಾವು ದೇವ್ರನ್ನ ಸೆಲೆಕ್ಷನ್ ಮಾಡ್ಕೊಂತೀವಲ್ಲ, ಹಂಗೆ ದೇವ್ರು ನಾವು.
ಆ ಹಂಗೇನೆ ರಾಯರು ಕೂಡ. ಹ್ಮ್. ಹೌದು. ಹ್ಮ್. ಹಂಗೆ ಇದು ಈ ವಿಷಯನೆಲ್ಲ ತಿಳಿಸೋದಕ್ಕೆ ನಿಮ್ಗೂ thank you so much.
ನಾನ್ ತಿಳಿಸಿದ್ದಲ್ಲ, ನೀವು ನನಗ್ ತಿಳಿಸ್ಕೊಟ್ರಿ.
ಅಲ್ಲ, ಆ, ನಾನು ಎಲ್ರಿಗೂ ತಿಳಿಸಿದ್ದಕ್ಕೆ ನಿಮ್ಗೂ thank you so much.
ಹ್ಮ್. Thank
<laughs>